Welcome back to my YouTube channel. Friends, ನಾನು ಇವಾಗ ಟೈಮ್ ಎಷ್ಟಾಗೈತೆ, ಸಂಜೆ ಐದೂವರೆ ಆಗೈತೆ. ಸಂಜೆ ಐದೂವರೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆ ಇವತ್ತಿನ ಲಾಗ್ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಏನಪ್ಪ ಅಂತಂದರೆ, ಎಲ್ಲಿಗೆ ಹೋಗ್ತಾ ಇದ್ದೀನಿ ಪ್ಲೇಟ್ ಇಟ್ಕೊಂಡು ಅಂತ ಅಂತೀರಾ, ಬನ್ನಿ ಇವಾಗ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ನಿಂಬೆ ಗಿಡದ ಹತ್ರ ಬಂದಿದ್ದೀನಿ. ನಮ್ಮನೆ ನಿಂಬೆ ಗಿಡ ಇದು. ಸ್ವಲ್ಪ ನಿಂಬೆಕಾಯಿಗಳಾಗಿದ್ದಾವೆ, ತುಂಬಾ ಆಗಿದ್ದಾವೆ. ಅದಕ್ಕೆ ಏನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂದರೆ ಉಪ್ಪಿನಕಾಯಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಂಬೆ ಹಣ್ಣಿನ ಉಪ್ಪಿನಕಾಯಿ. ಅದಕ್ಕೆ ಇವಾಗ ಎಲ್ಲ ಒಂದು ಕಡೆಯಿಂದ ಕಿತ್ಕೊಳ್ಳೋಣ ಅಂತ ಬಂದಿದ್ದೀನಿ. ದಪ್ಪ ಸೈಜು ಅಂದರೆ ಹಣ್ಣು ಹಣ್ಣಾಗಕ್ಕೆ ಬಂದಿದ್ದಾವಲ್ಲ ಅಂಥವೆಲ್ಲ ಇವಾಗ ಎಲ್ಲ ತೊಗೊಳ್ತೀನಿ. ಇವಾಗ ಬನ್ನಿ. ಇವಾಗ
ಫ್ರೆಂಡ್ಸ್, ಇದು ನಮ್ಮ ನಿಂಬೆ ಗಿಡ ಇದೆಯಲ್ಲ, ಇದರಿಂದ ಒಂದು ಇತಿಹಾಸನೇ ಇದೆ. ಏನಂತ ಅಂದರೆ, ನಾವು ಫಸ್ಟ್ ಟೈಮು ಕೇರಳದಲ್ಲಿದ್ದೋ, ಅಲ್ಲಿ ಹಸ್ಬೆಂಡು ನಿಂಬೆಹಣ್ಣು ತೊಗೊಂಬಂದಿದ್ರು ಜ್ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು. ಆವಾಗ ಜ್ಯೂಸನ್ನ ಕುಡ್ದಾದ್ಮೇಲೆ ಅದು ಬೀಜ ಇತ್ತಲ್ಲ, ಅದನ್ನು ಅಲ್ಲೇ ಒಂದು ಪಾಟಿಗೆ ಹಾಕ್ಬಿಟ್ಟು ಇಟ್ಟಿದ್ದೆ. ಅದು ಗಿಡ ಆಗಿತ್ತು, ಒಂದು ನಾಲ್ಕೈದು ಗಿಡ ಬಂದಿತ್ತು. ಅದರಲ್ಲಿ ಒಂದು ಗಿಡನ ತೊಗೊಂಡು ಏನು ಮಾಡಿದೆ ಅಂತಂದರೆ, ಊರಿಗೆ ಬಂದ್ನಲ್ಲ ಅಮ್ಮನ ಊರಿಗೆ, ಅಲ್ಲಿಗೆ ಬಂದಾಗ ಅಲ್ಲಿಗೆ ತೊಗೊಂಬಂದು ಅಲ್ಲಿ ನೆಟ್ಟಿದ್ದೆ. ಅದು ನೆಟ್ಟಾದಮೇಲೆ ಸರಿ ಆಯ್ತು ಅಂತ ಅಂದ್ಬಿಟ್ಟು ಆಮೇಲೆ ನಾವು ಇಲ್ಲಿ ಮನೆ ಕಟ್ಟಾಗ ಕಟ್ಟಿದಾಗ ಅಲ್ಲಿ ಅಲ್ಲಿ ನೆಟ್ಟಿದ್ದ ಅಮ್ಮನ ಮನೆಯಲ್ಲಿ ನೆಟ್ಟಿದ್ದ ಗಿಡನ ಮತ್ತೆ ನಾನು ತೊಗೊಂಬಂದು ಇಲ್ಲಿಗೆ ನೆಟ್ಟೆ. ಇಲ್ಲಿ ಬಂದು ಚೆನ್ನಾಗಿ ಹತ್ಕೊಳ್ತಿದ್ದು, ನೀರೆಲ್ಲ ಚೆನ್ನಾಗಿ ಬಿಡ್ತಾಯಿದ್ವಲ್ಲ, ಚೆನ್ನಾಗಿ ಹತ್ಕೊಳ್ತು. ಈಗಂತೂ ಕಾಯಿ ಚೆನ್ನಾಗಿ ಒಳ್ಳೆ ಏನು ಗೊತ್ತಾ, ದಪ್ಪ ಸೈಜ್ ಇರುತ್ತೆ ಇದು ನಿಂಬೆಕಾಯಿ. ಇದು ಕೇರಳದ ತಳಿ, ಇದು <laughs> ಕೇರಳದಿಂದ ತೊಗೊಂಬಂದು ಇಲ್ಲಿ ಅಲ್ಲೇ ಗಿಡ ಮಾಡಿದ್ದು. ಅದನ್ನು ತೊಗೊಂಬಂದು ಇಲ್ಲಿ ನೆಟ್ಟಿದ್ದೀವಿ. ಫಸ್ಟು ಅಮ್ಮನ ಮನೇಲಿ ನೆಟ್ಟು ಅಲ್ಲಿಂದ ನೆಕ್ಸ್ಟು ಇಲ್ಲಿ ನಮ್ಮೂರಿಗೆ, ಅಂದರೆ ಹಸ್ಬೆಂಡ್ ಊರಿಗೆ ತೊಗೊಂಬಂದು ನೆಟ್ಟಿರೋದು. ತುಂಬ ಖುಷಿ ಆಗ್ತೈತೆ. ಒಂದು ಜ್ಯೂಸ್ ಕುಡಿಯೋಣ ಅಂತ ಹೇಳ್ಬಿಟ್ಟು ಒಂದು ನಿಂಬೆಹಣ್ಣು ತೊಗೊಂಬಂದು ಅದರಿಂದ ಗಿಡ ಮಾಡಿ ನೋಡಿ ಇವತ್ತು ನಾವು ಇದರಿಂದ ನಿಂಬೆಹಣ್ಣು ತುಂಬಾ ನಿಂಬೆಹಣ್ಣು ತೊಗೊಳ್ತಾ ಇದ್ದೀವಿ.
ಇಷ್ಟು ನಿಂಬೆಕಾಯಿ ಕಿತ್ತಿದ್ದೀನಿ. ಮತ್ತು ಇನ್ನೂ ಸ್ವಲ್ಪ ಒಳಗಡೆ ಇದೆ, ಇಲ್ಲಿ ಇನ್ನೂ ಇದೆ, ಸ್ವಲ್ಪ ಒಳಗಡೆ ಇದೆ. ಹಸ್ಬೆಂಡ್ ಕೈಲಿ ಕೇಳ್ಕೋಬೇಕು. ಮತ್ತು ಮೇಲ್ಗಡೆ ಸ್ವಲ್ಪ ಇದೆ, ಅದು ನನಗೆ ಎಡಕ್ತಾ ಇಲ್ಲ. ಮುಳ್ಳು ಜಾಸ್ತಿ, ಅದರೊಳಗೆ ಕೈ ಹಾಕಿದರೆ ಕೈಯೇ ಪರ್ಚ್ಕೊಂಬಿಟ್ಟು ಬರುತ್ತೆ. ನಾನು ಎಷ್ಟಾಗುತ್ತೆ ಅಷ್ಟು ಕಿತ್ತಿದ್ದೀನಿ, ಸಾಕನ್ಸುತ್ತೆ. ಒಳಗಡೆ ಸ್ವಲ್ಪ ಇದೆ ಉಪ್ಪಿನಕಾಯಿ ಮಾಡೋದಕ್ಕೆ. ನೋಡೋಣ, ಇನ್ನೊಂದು ಸ್ವಲ್ಪ ಏನಾದ್ರು ಕಿತ್ಕೋಬೇಕಂತ ಅಂದರೆ ಇನ್ನೊಂದು ಸ್ವಲ್ಪ ಕಿತ್ಕೊಂಡ್ಬಿಟ್ಟು ಉಪ್ಪಿನಕಾಯಿ ಮಾಡ್ತೀನಿ. ಉಪ್ಪಿನಕಾಯಿ ಯಾವ ರೀತಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಾನು ನನ್ನ ಲಾಗ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ. ಇನ್ನೂ ಇದೆ, ಇನ್ನೂ ತುಂಬ ಇದೆ, ಒಳಗಡೆ ಎಲ್ಲ ಇದೆ ಫ್ರೆಂಡ್ಸ್. ಆ ಗಿಡದೊಳಗೆ ಕೈ ಹಾಕೋದಕ್ಕಾಗಲ್ಲ, ಫುಲ್ಲು ಮುಳ್ಳು, ಕೈಯೆಲ್ಲ ಪರ್ಚ್ಕೋತದೆ. ಇನ್ನು ಮೇಲ್ಗಡೆ ಇದೆ, ಮೇಲ್ಗಡೆನೂ ಇದ್ದಾವೆ, ಅವು ಎಟ್ಕಲ್ಲ. ನೋಡೋಣ, ನಾಳೆ ಹಸ್ಬೆಂಡ್ ಕೈಲಿ ಎಲ್ಲ ಕಿತ್ತಿಸ್ಕೊಂಡ್ಬಿಟ್ಟು ಫುಲ್ ಎಲ್ಲ ಕಟ್ ಮಾಡಿ ಇಷ್ಟೇ ಮಾಡು ಅಂತ ಅಂದರೆ ಸಾಕು. ಒಳಗಡೆ ಸ್ವಲ್ಪ ಇದೆ, ಒಳಗಡೆ ಒಂದು ಇಪ್ಪತ್ತಿದೆ. ಮತ್ತು ಈ ಇದು ಮತ್ತು ಒಳಗಡೆ ಒಂದು ಇಪ್ಪತ್ತಿದೆಯಲ್ಲ, ಅದೇ ಯಾಕೆ ಮಾಡಿ ಸಾಕಂತಂದರೆ ಇಷ್ಟನ್ನೇ ಮಾಡ್ತೀನಿ. ಇಲ್ಲೊಂದು ಸಲ ಇನ್ನೊಂದು ಸ್ವಲ್ಪ ಕಿತ್ಕೊಡ್ತೀನಿ ಅಂತಂದರೆ ಕೇಳಿಸ್ಕೊಂಬಿಟ್ಟು ಮಾಡ್ತೀನಿ. ಮತ್ತು ಬನ್ನಿ ಫ್ರೆಂಡ್ಸ್.
ನಿಂಬೆಕಾಯಿ, ನಿಂಬೆಹಣ್ಣಿನ ಉಪ್ಪಿನಕಾಯಿ ನನಗೆ ಅಷ್ಟು ಇಷ್ಟ ಆಗಲ್ಲ. ನನಗೆ ಎಳ್ಳಿಕಾಯಿ ಉಪ್ಪಿನಕಾಯಿ ಇಷ್ಟ. ನಮ್ಮನೆಯವ್ರಿಗೂ ಅಷ್ಟೇ ಎಳ್ಳಿಕಾಯಿ ಎಳ್ಳಿಕಾಯಿ ಉಪ್ಪಿನಕಾಯಿ ಅಂದರೆ ತುಂಬಾ ಇಷ್ಟ. ಗಿಡದಲ್ಲಿ ತುಂಬ ಇದೆ, ಸುಮ್ಮನೆ ವೇಸ್ಟ್ ಆಗುತ್ತೆ. ಅದಕ್ಕೆ ಉಪ್ಪಿನಕಾಯಿ ಆದರೂ ಹುಯ್ಯೋಣ ಅಂತ ಅಂದ್ಬಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಉಪ್ಪಿನಕಾಯಿ ಮಾಡೋಣ ಅಂದ್ಕೊಂಡಿದ್ದೀನಿ. ತುಂಬ ಇನ್ನೂ ಹೂವಾಗ್ತಾ ಇದೆ ಇವಾಗ. ಇದರೊಳಗೆ ಎಳ್ಳಿಕಾಯಿ ಮಿಕ್ಸ್ ಮಾಡಿದರೆ ಚೆನ್ನಾಗಿರುತ್ತೆ. ನೋಡೋಣ, ಎಳ್ಳಿಕಾಯಿ ಇಲ್ಲ ಮನೇಲಿ, ನೋಡೋಣ ತನ್ನಿ ಅಂತ ಹೇಳಬೇಕು. ಇಲ್ಲಾಂದರೆ ಉಪ್ಪಿನಕಾಯಿ ಮತ್ತು ಇದ್ರ ಇದಕ್ಕೆ ಹಸಿರು ಮೆಣ್ಸಿನ್ಕಾಯಿ, ಈ ಉಪ್ಪಿನಕಾಯಿ ಜೊತೆ ಹಸಿರು ಮೆಣ್ಸಿನ್ಕಾಯಿನೂ ಉಪ್ಪಿನಕಾಯಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಹಸು ಇಟ್ಕೊಂಡು ಹೋಗೋಣ ಅಂತ ಬಂದೆ ಫ್ರೆಂಡ್ಸ್. ಏನಂತ ಅಂದರೆ ಇಲ್ಲೇ ಮೇಯ್ಕೊಂಡು ನಿಂತ್ಕೊಂಡು ಇಲ್ಲಿ ತಂಗಿ ಸಸಿ ಬಡ್ಡಲ್ಲೆಲ್ಲ ಮೇವೈತೆ. ಇಲ್ಲಿ ನೀರು ಬಿಡ್ತೀವಲ್ಲ, ಹಂಗಾಗಿ ಅದ್ರ ಬಡ್ಡಲ್ಲೆಲ್ಲ ಮೇವೈತೆ. ಇಲ್ಲೇ ಮೇಯ್ಕೊಂಡು ನಿಂತ್ಕೊಂಡು ನಾನು ಅದಕ್ಕೆ ಇಲ್ಲೇ ಕುಂತಿದ್ದೀನಿ. ಇವಾಗ ಇಟ್ಕೊಂಡು ಹೋಗ್ಬೇಕು. ಟೈಮು ಅಲ್ಲೇ ಎಷ್ಟು, ಐದೂವರೆ ಏನೋ ಆಗೈತೆ. ಚೆನ್ನಾಗಿ ಹುಟ್ಟೈತೆ, ಅದರಲ್ಲೆಲ್ಲ ಧಾರಾಳ ಅಂತ ಹುಟ್ಟೈತೆ. ಎಳೆದು ನೀರು ಬಿಡ್ತೀವಲ್ಲ, ತುಂಬ ಚೆನ್ನಾಗೈತೆ. ಅವಳು ಅದು ತಿನ್ಕೊಂಡು ಜೋಳದ ಕಡ್ಡಿ ಮೇಯ್ತಾವಳೆ ಹೊಲದೊಳಗೆ. ಇನ್ನೂ ನಮ್ಮ ಸಣ್ಣ ಕರನ ಇಟ್ಕೊಂಬಂದಿಲ್ಲ, ಅವಳು ಅಲ್ಲಿ ಮೇಯ್ತಾ ಇದ್ದಾಳೆ. ಇವಳನ್ನ ಇಟ್ಕೊಂಡೋಗಿ ಕಟ್ಟಾಕ್ಬಿಟ್ಟು ಅವಳನ್ನ ಇಟ್ಕೊಂಬಿಟ್ಟು ಬರಬೇಕು. ಅವಳು ಹಾಡುಗಳೆಲ್ಲ ಒಳಗಡೆ ಕಟ್ಟಾಕಿದ್ದೀನಿ ಕೊಟ್ಟಿಗೆ ಒಳಗೆ. ಕಾಣಿಸ್ತಿಲ್ವಾ ನೋಡಿ, ಹಸು ಕಾಣಿಸ್ತಿದೆ. ಅಂದರೆ ಏನಂದರೆ ಫ್ರೆಂಡ್ಸ್, ನಮ್ಮ ಕೊಟ್ಟಿಗೆಲಿ ಕರೆಂಟ್ ಇಲ್ಲ ಮತ್ತು ಕಿಟಕಿ ಇಲ್ಲ, ಫುಲ್ಲು ಸೀಟಲ್ಲಿ ಕವರ್ ಆಗಿದೆಯಲ್ಲ, ಹಾಗಾಗಿ ಸ್ವಲ್ಪ ಬೆಳಕಿಲ್ಲ, ಬೆಳಕು ಕಮ್ಮಿ. ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ತೀನಿ ಇಲ್ಲಿ. ಹಾಡುಗಳೆಲ್ಲ ಕಟ್ಟಾಕಿ ಅವಕ್ಕೆ ತಿಂಡಿನೂ ಸಹ ತಿನ್ನಿಸ್ದೆ, ನಮ್ಮ ಹಸುಗಳನ್ನೂ ಸಹ ಕಟ್ಟಾಕಿದ್ದೀನಿ. ಈಗ ಟೈಮ್ ಆಗಿದೆ, ಅದಕ್ಕೆ ಇವಾಗ ಡೋರ್ ಕ್ಲೋಸ್ ಮಾಡ್ತೀನಿ. ಇನ್ನು ನಮ್ಮ ಹಸ್ಬೆಂಡ್ ಬಂದಾಗಲೇ ಇದನ್ನು ಓಪನ್ ಮಾಡೋದು. ಅವ್ರು ಬಂದಾಗ ಈ ಸಣ್ಣ ಕರು ಇದೆಯಲ್ಲ, ಅದಕ್ಕೊಂದು ತಿಂಡಿ ತಿನ್ನಿಸ್ತಾರೆ. ಓಪನ್ ಮಾಡಿ ಇವಾಗ ಈ ಗೇಟ್ನ ಕ್ಲೋಸ್ ಮಾಡಿಬಿಟ್ರೆ ಕೋಳಿ ಆ ಕಡೆ ಗೇಟಿಂದ ಬರ್ತವೆ. ಲಾಕ್. ಮತ್ತು ನಮ್ಮ ಕೋಳಿಗಳೆಲ್ಲ ಬಂದಾಗ ಈ ಕಡೆ ಗೇಟ್ ಕ್ಲೋಸ್ ಮಾಡಿದರೆ ಇನ್ನು ಮುಗೀತು. ಇನ್ನು ಹೊಲದೊಳಗೆ ಮೇಯ್ತಾ ಇದ್ದಾವೆ. ಈ ಗುಳ್ಳೆನರಿ ಕಾಟ ಬೇರೆ. ಇನ್ನು ಎಲ್ಲ ಇನ್ನೂ ಟೈಮ್ ಆಗಿಲ್ಲ. ಅಡುಗೆ ಏನು ಮಾಡೋದು, ಎದ್ದರೆ ಸಂಜೆ ಆದರೆ ಏನು ಮಾಡೋದು ಏನು ಮಾಡೋದು ಅಂತ ತಲೆ ಕೆಟ್ಟೋಗ್ತಾ ಇರುತ್ತೆ. ಏನು ಮಾಡೋದಂತ ಇನ್ನೂ ಯೋಚನೆ ಮಾಡಿಲ್ಲ, ನೋಡೋಣ. ಮಾಡಬೇಕಾದ್ರೆ ವಿಡಿಯೋ ಮಾಡ್ತೀನಿ.
ಹಾಂ ಫ್ರೆಂಡ್ಸ್, ಟೈಮ್ ಬಂದು ರಾತ್ರಿ ಹತ್ತು ಗಂಟೆ ಆಗೈತೆ. ಹಸ್ಬೆಂಡು ತೆಂಗಿನ ಸಸಿಗೆ ನೀರು ಬಿಡ್ತಾ ಇದ್ದಾರೆ, ಬನ್ನಿ ಮಾತಾಡ್ಸ್ಕೊಂಬರೋಣ.
ಇನ್ನೂ ಎಷ್ಟಿದಾವಪ್ಪ?
ಅದೇನು ಏನಾಯ್ತು? ಹ್ಞೂ
ನಾಲ್ಕು.
ಹ್ಞೂ.
ಮಳೆ ಬರ್ಬೇಕು ಈಗ, ದಬ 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 ದಬ.
ಹಾಂ.
ಮಳೆ ಬರ್ಬೇಕು ಈಗ ದಬ ದಬ ದಬನೆ.
ಫ್ರೆಂಡ್ಸ್, ಮತ್ತೆ ಇವತ್ತು ಬೆಳಗ್ಗೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ್, ಬೆಳಗ್ಗೆ ಬೆಳಗ್ಗೆನೇ ಇವತ್ತು ತಿಂಡಿಗೆ ಏನು ಮಾಡ್ತಿದ್ದೀನಿ ಅಂತ ಅಂದರೆ ಇವತ್ತು ಬೆಳಗ್ಗೆನೂ ಇವತ್ತು ಮುದ್ದೆನೇ.
ಶನಿವಾರ ಬೆಳಗ್ಗೆ ಇವತ್ತು ಮುದ್ದೆನೇ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ತಿಂಡಿನ ಮಾಡ್ತಾ ಇಲ್ಲ, ಮುದ್ದೆ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ನೈಟು ಸಾಂಬಾರು ಮಾಡಿದ್ದೆ.
ನೈಟು ಸಾಂಬಾರು ಮಾಡಿದ್ನಲ್ಲ, ಅದಕ್ಕೆ ಇವತ್ತು ಬೆಳಗ್ಗೆ ಮುದ್ದೆ ಮಾಡ್ತಾ ಇದ್ದೀನಿ.
ಸಬ್ಬಸಿಗೆ ಸೊಪ್ಪಿತ್ತು ಅಂತ ಅಂದ್ಬಿಟ್ಟು ಉಪ್ಪು ಸಾಂಬಾರು ಮಾಡಿದ್ದೆ. ಇವಾಗ ಬೆಳಗ್ಗೆ ಅದೇ ಸಾಂಬಾರಿತ್ತು, ಅದಕ್ಕೇ ಮುದ್ದೆ ಮಾಡೋಣ ರೈಸ್ ಮಾಡೋಣ ಅಂತ ಅಂದ್ಬಿಟ್ಟು ಮುದ್ದೆಗೆ ಏನಾದ್ರು ಸೈಡ್ಸಿಗೆ ಬೇಕಲ್ಲ, ಅದಕ್ಕೆ ನಾನು ರಾತ್ರಿಯೇ ಕಡಲೆಕಾಳನ್ನ ನೆನೆ ಹಾಕಿದ್ದೆ.
ಮುದ್ದೆ ಮತ್ತು ರೈಸು. ಅದಕ್ಕೆ ಮುದ್ದೆಗೆ ಸೈಡ್ಸಿಗೆ ಅಂತ ಅಂದ್ಬಿಟ್ಟು ಕಡಲೆಕಾಳನ್ನ ರಾತ್ರಿನೇ ನೆನೆ ಹಾಕಿದ್ದೆ. ಇವಾಗ ಅದನ್ನು ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೀನಿ.
ಅದ್ರದ್ದು ಇವಾಗ ಪಲ್ಯ ಮಾಡೋಣ, ಉಸ್ಲಿ ಅಂತ ಅಂತೀವಿ ನಾವು, ಅದನ್ನು ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಮಾಡ್ತಾ ಇದ್ದೀನಿ.
ಇವಾಗ ಅದನ್ನು ಫ್ರೈ ಮಾಡಬೇಕು.
ಆ ಬಾಣಲೆಗೆ ಎಣ್ಣೆ ಬಿಟ್ಬಿಟ್ಟು ಅದಕ್ಕೆ ಸ್ವಲ್ಪ ಸಾಸಿವೆ ಕಾಳು, ನೆಕ್ಸ್ಟು ಕಟ್ ಮಾಡಿರೋ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಇದೆಲ್ಲ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಕಡಲೆಕಾಳನ್ನ ನಾನು ಫಸ್ಟೇ ಕುಕ್ಕರಲ್ಲಿ ಬೇಯಿಸಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಆಮೇಲೆ ಏನಂದರೆ ಟೈಮ್ ಇದ್ದರೆ ಡೈರೆಕ್ಟು ಒಗ್ಗರಣೆಗೆ ನೆನೆ ಹಾಕಿರ್ತೀವಲ್ಲ, ಆ ಕಡಲೆಕಾಳನ್ನ ಡೈರೆಕ್ಟು ಒಗ್ಗರಣೆಗೆ ಹಾಕಿ ಬೇಯಿಸ್ಕೋಬೋದು. ನಮಗೆ ಬೆಳಗ್ಗೆ ಟೈಮು ಅಷ್ಟು ಟೈಮ್ ಇರಲ್ಲ. ಯಾಕೆಂದರೆ ಎಂಟೂವರೆ ಅಷ್ಟರೊಳಗೆ ಹಸ್ಬೆಂಡ್ಗೆ ರೆಡಿಯಾಗಿರಬೇಕು, ಊಟನಾಗಲಿ ತಿಂಡಿ ಆಗಿ ಆಗಿರಲಿ ಎರಡೂ ರೆಡಿಯಾಗಿರಬೇಕು. ಅದಕ್ಕೋಸ್ಕರ ಟೈಮ್ ಇರಲ್ಲ ಅಂತ ಫಸ್ಟೇ ನಾನು ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೆ. ಇವಾಗ ಅದನ್ನು ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಫೈನಲಿ ಇದಕ್ಕೆ ಇವಾಗ ತೆಂಗಿನ ತುರಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸಿದ್ರೆ ಮುಗೀತು. ತುಂಬಾ ಚೆನ್ನಾಗಿರುತ್ತೆ ಇದಂತೂ. ಕಡಲೆಕಾಳು ಉಸ್ಲಿ ಇರುತ್ತೆ, ಇದು ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಕಡೆ ಅಂತೂ ಈ ಗಣಪತಿ ಉತ್ಸವಗಳಲ್ಲೆಲ್ಲ ಇದೇ ಕಡಲೆ ಉಸ್ಲಿ ಅಂತ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ.
ಹಾಂ ಫ್ರೆಂಡ್ಸ್, ಇವಾಗ ಟೈಮು ಒಂಬತ್ತುವರೆ ಆಗೈತೆ. ಏನಂದರೆ ತಿಂಡಿ ಆಯಿತು ನಂದು. ನಮ್ಮ ಪಾತ್ರೆಗಳೆಲ್ಲ ಬಿದ್ದು ಛಲ ಆಡ್ತಾ ಇದ್ದಾವೆ. ಪಾತ್ರೆ ಬೆಳಗಬೇಕು, ಒಳಗಡೆ ಸ್ವಲ್ಪ ಇದ್ದಾವೆ, ಅವನ್ನೆಲ್ಲ ತಂದು ಇವಾಗ ಹಾಯ್ಕೊಂಡು ಬೆಳಗಬೇಕು. ಈ ಪಾತ್ರೆ ಬೆಳಗೋದೊಂದು ಐತಲ್ಲ ಹಿಂಸೆ. ಈಗ ಪಟ ಪಟ ಅಂತ ಪಾತ್ರೆ ಬೆಳಗಿ. ಇವತ್ತು ಶನಿವಾರ, ಇವತ್ತು ತುಂಬ ಕೆಲಸ ಇದೆ. ಇವತ್ತು ವಾರದ ದಿನ ಪಾತ್ರೆ ಬೆಳಗಬೇಕು. ಹಾಗೆ ಬಟ್ಟೆಗಳಿದೆ ಸ್ವಲ್ಪ ಬಟ್ಟೆ. ಏನಕ್ಕೆ ತಿಂಡಿ ತಿಂದೆ ತಾನೇ? ಏನು? ಹ್ಞೂ ಒಯ್, ನಾನು ಬಿಡಲ್ಲ ಬಿಡು, ನೀನು ಏನೇ ಸಾಹಸ ಆಡಿದ್ರೂ ಬಿಡಲ್ಲ. ನಮ್ಮನೆಯವ್ರು ಬೆಳಗ್ಗೆ ಕಪ್ ಕಟ್ಕೊಂಬಿಟ್ಟು ಕಪ್ ತಿ ಕಪ್ ತಗೊಂಡು ಸ್ವಲ್ಪ ಇಲ್ಲೇ ಇಟ್ಟೋಗಿದ್ದಾರೆ. ಆದರೆ ನಾನು ಕಪ್ ತಿನ್ನಲ್ಲ. ಬನ್ನಿ ಫ್ರೆಂಡ್ಸ್, ಈಗ ಪಟ ಪಟ ಅಂತ ಪಾತ್ರೆ ಬೆಳಗ್ತೀನಿ. ಹಾಗೆಯೇ ನಮ್ಮ ಅಡಿಗೆ ನೀರಿನ ಬಕೆಟು, ಕೋನಿ ನೀರು.
ಸಾಕ್ಸ್ ತಗೊಂಡು ಹೆಂಗೆ ಆಡ್ತಿದ್ದಾನೆ ನೋಡಿ. ಅಲ್ಲಿ ತೊಳೆದು ಒಣಗಾಕಿರೋ ಸಾಕ್ಸ್ ಅಲ್ಲಿ ಇದ್ರ ಮೇಲೆ ಹಾಕಿದ್ದೆ, ಎತ್ಕೊಂಡು ಹೆಂಗೆ ಆಡ್ತಿದ್ದಾನೆ ಅಂತ. ಏಯ್ ಬತ್ತೀನಿ ಬತ್ತೀನಿ ಈಗ ಬತ್ತೀನಿ ಬತ್ತೀನಿ. ಏನು ಇವು ನೀರೆಲ್ಲ ಕುಡ್ದು ಮುಗಿಸೋ ಅಷ್ಟರೊಳಗೆ ನಾನು ಬೇಗ ಪಾತ್ರೆ ವಾಶ್ ಮಾಡಿಬಿಡೋಕು. ಪಾತ್ರೆ ಬಟ್ಟೆ ಆಯ್ತಂದರೆ ನೆಮ್ಮದಿ ನಮ್ಮ ಹೆಣ್ಮಕ್ಳಿಗೆ. ಅವೆರಡು ಕೆಲಸ ಮುಗೀತಂದರೆ ಆರಾಮ್, ಇನ್ನೆಲ್ಲ ಕೆಲಸ ಮುಗ್ದಂಗೆ. ನಾನು ಯಾವಾಗ ಪಾತ್ರೆ ಮಾಡಿ ಬೆಳಗ್ಬೇಕಾದ್ರು ಫ್ರೆಂಡ್ಸ್ ನನ್ನ ಕೋಳಿ ಮರಿಗಳು ಬರ್ತವೆ. ಯಾಕೆಂದರೆ ಅದರಲ್ಲಿ ಅನ್ನದಗಳು ಏನಾದ್ರು ಬಿದ್ದಿರುತ್ತೆ ಅಂತ ಅಂದ್ಬಿಟ್ಟು ಆಯ್ಕೊಂಡು ತಿನ್ನೋದಕ್ಕೆ ಅಂತ ಬರ್ತವೆ. ಹಾಗೆಯೇ ಪಾತ್ರೆ ಎಲ್ಲ ತೊಳೆದಾಯಿತು. ಇವಾಗ ಸಣ್ಣ ಕರಿಗೆ ಸ್ವಲ್ಪ ತಿಂಡಿ ಅಂದರೆ ನೀ ತಿಂಡಿ ನೆನೆ ಹಾಕಿರ್ತೀವಿ. ಫೀಡ್ಸು ಬೂಸ ಇರುತ್ತಲ್ಲ, ಅದನ್ನು ನೆನೆ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕಿರ್ತೀವಿ. ಅದನ್ನು ತೋರ್ಸೋಣ ಅಂತ ಹೇಳ್ಬಿಟ್ಟು ತೊಗೊಂಬಿಟ್ಟು ಬಂದಿದ್ದೆ. ಫ್ರೆಂಡ್ಸ್ ಏನಪ್ಪ ಅಂತ ಅಂದರೆ ಬಿಸಿಲಂತೂ ತುಂಬಾ ಹೊಡಿತಾ ಇದೆ. ಇಷ್ಟವರೆಗೂ ಇಷ್ಟೊಂದು ಬಟ್ಟೆ ಇತ್ತು, ಬಟ್ಟೆ ವಾಶ್ ಮಾಡಿದೆ. ನಮ್ಮ ಆಡುಗಳು ಸಹ ಇವತ್ತು ಮೇಯೋದಕ್ಕೆ ಬಿಟ್ಟಿಲ್ಲ. ಇವತ್ತು ಏನು ಕೆಲಸನೂ ಆಗ್ತಾನೇ ಇಲ್ಲ ಫ್ರೆಂಡ್ಸ್. ಶನಿವಾರ ಇವತ್ತು ನೋಡಿದರೆ ಏನು ಕೆಲಸನೂ ಆಗ್ತಾನೇ ಇಲ್ಲ. ಇನ್ನೂ ನೆಲ ಸೀಟಬೇಕು, ಇವತ್ತು ವಾರ ಬೇರೆ. ನಮ್ಮ ಆಡಿಗೆ ನೋಡಿ ಇಲ್ಲೇ ಒಂದು ಸೋಗೆ ಕಟ್ಕೊಂಬಂದು ಕಟ್ಟಿದ್ದೀನಿ. ಆವಾಗಲೇ ಒಂದು ಸೋಗೆ ಕಟ್ಟಿದ್ದೆ, ತಿನ್ಕೊಂಡಿದ್ದು. ಇವಾಗ ಇನ್ನೊಂದು ಸೋಗೆನ ಕಟ್ಟಿದ್ದೀನಿ. ಹಸು ಕಟ್ಬಿಟ್ಟು ಬಂದೆ, ಒಂದೊಂದ್ಸಲಿ ಕಟ್ಬಿಟ್ಟು ಬಂದಿದ್ದೀನಿ. ಮತ್ತು ನಮ್ಮ ಸಣ್ಣ ಕರ ಇತ್ತಲ್ಲ, ಅದಕ್ಕೆ ನೀರು ತಗೊಂಡೋಗಿ ತೋರಿಸ್ಬಿಟ್ಟು ಬಂದಿದ್ದೀನಿ. ಬಾ, ನನ್ನ ಸಣ್ಣ ನೋಡ್ತಾ ಇದ್ದಾಳೆ, ಏನು ಇವಳು ಫೋನ್ ಇಟ್ಕೊಂಡಿದ್ದಾಳೆ ಅಂತ ನೋಡಿ ಹೆಂಗೆ ನೋಡ್ತಿದ್ದಾಳೆ ಅಂತ. ಬಾ ಇಲ್ಲಿ ಬಾರ್ವಾ. ನೋಡಿ ಫ್ರೆಂಡ್ಸ್ ಹೆಂಗೆ ನೋಡ್ತಿದ್ದಾಳೆ. ಬಾ ಇಲ್ಲಿ ಬಾ ಬಾ. <laughs> ಓಡ್ದಾಳೆ ಅವಳ ಆಟಗಳೇ ಚಂದ ಫ್ರೆಂಡ್ಸ್. ಏನಂತ ಅಂದರೆ ಒಂದೊಂದ್ಸಲಿ ಮನೆ ಒಳಗೆ ಬಂದ್ಬಿಡ್ತಾಳೆ, ಕದ ತೆಗ್ದಿರ್ತೀನಲ್ಲ, ಡ್ಯಾನ್ಸ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಮನೆ ಒಳಗೆ ಬಂದಿರ್ತಾಳೆ. ತುಂಬ ಚಂದ ನೋಡಿ ಹೆಂಗೆ ಮಾತಾಡ್ತಿರೋದು ಹಂಗೇ ನೋಡ್ತಾ ಇದ್ದಾಳೆ.
ಅಲ್ಲಿ ಮರ ಸ್ವಲ್ಪ ಮರೆಯಾಗಿದೆ. ಏನಂದರೆ ಫ್ರೆಂಡ್ಸ್, ಯಾವಾಗ್ಲೂ ಇದು ನಮ್ಮ ಆಡು ಬಂದು ಎರಡೆರಡು ಮರಿ ಹಾಕೋದು. ಈ ಸಲ ಬರೀ ಒಂದೇ ಒಂದು ಹೆಣ್ಮರಿ ಅಲ್ಲಿ ಕಾಣಿಸ್ತಿದೆಯಲ್ಲ, ಅದೊಂದು ಮರಿ ಹಾಕಿದೆ. ಆಡುಗಳು ಚೆನ್ನಾಗಿ ಮೇಯಿಸಿದ್ರೆ ಎರಡೆರಡು ಮರಿ ಹಾಕುತ್ತಂತೆ, ಇಲ್ಲಾಂದರೆ ಒಂದೇ ಮರಿ. ಆವಾಗ ಎರಡು ಮರಿ ಹಾಕ್ಬೇಕಾದ್ರೆ ನಮ್ಮಪ್ಪ ಇಲ್ಲಿತ್ತು ಚೆನ್ನಾಗಿ ಮೇಯ್ಸೋದು ಆಡುಗಳನ್ನೆಲ್ಲ, ಇಲ್ಲೆಲ್ಲ ತೋಟದ ಸಾಲಲ್ಲೆಲ್ಲ ಹೊಡ್ಕೊಂಡು ಹೋಗಿ ಚೆನ್ನಾಗಿ ಮೇಯ್ಸೋದು. ಅವಾಗೆಲ್ಲ ಎರಡು ಮರಿ ಹಾಕೋದು. ನಾನು ಈ ಥರ ಮನೆ ಹತ್ರ ಕಟ್ಟೋದು, ಮತ್ತು ಯಾವಾಗಲೋ ಒಂದು ಟೈಮ್ ಅಷ್ಟೇ ಇಲ್ಲಿ ತೋಟದೊಳಗೆಲ್ಲ ಮೇಯ್ಸೋದು. ಬರೀ ಒಂದೇ ಒಂದು ಮರಿ ಹಾಕಿದ್ದೀನಿ ನೋಡಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಏನಂತ ಅಂದರೆ ಇವಾಗ ಇನ್ನೂ ತುಂಬಾ ಕೆಲಸ ಇದ್ದಾವೆ. ಇವತ್ತು ವಿಡಿಯೋ ಅಪ್ಲೋಡ್ ಮಾಡಿಲ್ಲ, ಯಾವುದೂ ಜಾಸ್ತಿ ವಿಡಿಯೋ ಇರಲಿಲ್ಲ ಅಂತ ಅಂದ್ಬಿಟ್ಟು ಇವತ್ತಿನ ವಿಡಿಯೋ ಇವತ್ತೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಷ್ಟು ಗಂಟೆಗೆ ಅಪ್ಲೋಡ್ ಆಗುತ್ತೆ ಅಂತ ಗೊತ್ತಿಲ್ಲ ಮಾತ್ರ. ಇವತ್ತು ಈ ವಿಡಿಯೋ ಅಪ್ಲೋಡ್ ಮಾಡಬೇಕು, ಶನಿವಾರ ಇವತ್ತು. ನೆಕ್ಸ್ಟ್ ಇನ್ನೂ ಫುಲ್ಲು ಮನೆಯೊಳಗೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು, ಕಸ ಗುಡಿಸಿ ನೆಲೆಲ್ಲ ಸಿಟ್ಕೊಂಬಂದು ಮತ್ತು ನೀರು ಕಾಸಿ ಸ್ನಾನ ಮಾಡ್ಕೊಂಡು ವಾರ ಮಾಡಬೇಕು. ಇವಾಗ ಈ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಹಾಗೆಯೇ ವಿಡಿಯೋ ಇಷ್ಟ ಲೈಕ್ ಮಾಡೋದಂತೂ ಮರಿಬೇಡಿ. ಮತ್ತು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗ್ ಇಷ್ಟನೇ friends. Thank you friends. Video end ಮಾಡ್ತಾ ಇದ್ದೀನಿ. Thank you. ಮತ್ತೆ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಮಾಡ್ರೆ ಎಲ್ಲ ಸರಿ. ಸಣ್ಣಿ ಸಣ್ಣಿ ಸಣ್ಣಿ, ಕೇಳಿಸ್ತಿಲ್ಲ ಕಿವಿ, ಕೇಳಿಸ್ತಿಲ್ಲ ಕಿವಿ. ಅವಳಿಗೆ ಸಣ್ಣಿ ಅಂತ ಹೆಸರಿಟ್ಟಿದ್ದೀನಿ. ಇವಾಗ ತಗೊಂಡೋಗಿ ಪಂಜರದೊಳಗೆ ಕೌಚ್ ಹಾಕ್ತೀನಿ ಫ್ರೆಂಡ್ಸ್. ಏನಂತಂದರೆ ಬಿಸಿಲೆಲ್ಲ ತುಂಬ, ಆ ಬಿಸಿಲಲ್ಲಿ ಜಾಸ್ತಿ ಬಿಡಬಾರ್ದು ಮರಿ, ಅದಕ್ಕೆ ಈಗ ತಗೊಂಡೋಗಿ ಕೌಚ್ ಹಾಕ್ತೀನಿ. ಮತ್ತೆ ಸಿಗ್ತೀನಿ. Bye friends.